ನಮಸ್ಕಾರ ಗೆಳೆಯರೇ, ನಾನು ನಿಮ್ಮೊಂದಿಗೆ ಇಂದು ಒಂದು ವಿಭಿನ್ನ ಮತ್ತು ಆಕರ್ಷಕ ವಿಷಯವನ್ನು ಹಂಚಿಕೊಳ್ಳಲು ಬಂದಿದ್ದೇನೆ: ಹಳೆಯ ಜೀವನದ ಪುನರಾವೃತ್ತಿ ಅಥವಾ ಪಾಸ್ಟ್ ಲೈಫ್ ರಿಗ್ರೆಷನ್ ಬಗ್ಗೆ. ನೀವು ಈ ಪದವನ್ನು ಕೇಳಿದಾಗ ಬಹುಶಃ ನಿಮಗೆ ಕೌತುಕ ಅಥವಾ ಕುತೂಹಲ ಉಂಟಾಗುತ್ತದೆ, ಅಲ್ಲವೇ? ಆದರೆ ಇದು ಕೇವಲ ಕಾದಂಬರಿಯ ಕಥೆ ಅಲ್ಲ, ಇದು ನಮ್ಮ ಆತ್ಮದ ಒಂದು ಭಾಗವನ್ನು ಅನಾವರಣಗೊಳಿಸುವ ಒಂದು ಪ್ರಕ್ರಿಯೆ. ನಮ್ಮ ಜೀವನದಲ್ಲಿ ನಾವು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳು, ಭಯಗಳು ಅಥವಾ ಸಂಬಂಧಗಳು ಕೆಲವೊಮ್ಮೆ ಹಿಂದಿನ ಜೀವನಗಳಿಂದ ಬಂದಿರುವುದಾಗಿ ನಂಬಲಾಗುತ್ತದೆ. ಪಾಸ್ಟ್ ಲೈಫ್ ರಿಗ್ರೆಷನ್ ಮೂಲಕ ನಾವು ಕಳೆದ ಜೀವನಗಳಲ್ಲಿ ನಡೆದ ಘಟನೆಗಳನ್ನು ಮತ್ತು ಅನುಭವಗಳನ್ನು ಪುನಃಜೀವನಗೊಳಿಸುತ್ತೇವೆ. ಇದು ನಮ್ಮ ಆತ್ಮಕ್ಕೆ ಶಾಂತಿ ಮತ್ತು ತಿಳಿವಳಿಕೆ ನೀಡಬಹುದು. ನೀವು ಕೇಳುತ್ತಿದ್ದೀರಿ, ಇದು ಹೇಗೆ ಸಾಧ್ಯ ಎಂದು. ಈ ಪ್ರಕ್ರಿಯೆಯಲ್ಲಿ ನಾವು ವಿಶೇಷ ತಂತ್ರಗಳನ್ನು ಬಳಸುತ್ತೇವೆ, ಉದಾಹರಣೆಗೆ ಧ್ಯಾನ ಅಥವಾ ಹಿಪ್ನೋಸಿಸ್. ಇದರಿಂದ ನಾವು ನಮ್ಮ ಸಬ್ಕಾನ್ಷಿಯಸ್ ಮನಸ್ಸಿನ ಆಳಕ್ಕೆ ಹೋಗಿ ಹಿಂದಿನ ಜೀವನದ ಸ್ಮೃತಿಗಳನ್ನು ಅರಿಯಬಹುದು. ಇದು ಕೆಲವೊಮ್ಮೆ ನಮ್ಮ ಜೀವನದ ಸಮಸ್ಯೆಗಳಿಗೆ ಉತ್ತರವಾಗಬಹುದು. ನೀವು ನಿಮ್ಮನ್ನು ಹೆಚ್ಚು ತಿಳಿಯಲು, ನಿಮ್ಮ ಆತ್ಮದ ಪೂರಕವನ್ನು ಹುಡುಕಲು ಇಚ್ಛಿಸುತ್ತಿದ್ದರೆ ಈ ಅನುಭವವನ್ನು ಪ್ರಯತ್ನಿಸಿ. ಇದು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ತರಬಹುದು. ನಾವು ಎಲ್ಲರೂ ಒಂದೇ ಅನುಭವವನ್ನು ಹೊಂದಿಲ್ಲ, ಆದರೆ ನಾವು ಎಲ್ಲರಿಗೂ ಒಂದೇ ಗುರಿಯಾಗಿದೆ: ಆತ್ಮಶಾಂತಿ ಮತ್ತು ಸ್ವ ಅನ್ವೇಷಣೆ. ಹೀಗಾಗಿ ನಿಮ್ಮ ಹಿಂದಿನ ಜೀವನವನ್ನು ಅನಾವರಣಗೊಳಿಸಲು ಈ ಪ್ರಯೋಗವನ್ನು ಕೈಗೊಳ್ಳಿ. ನಿಮ್ಮ ಆತ್ಮದ ಕಥೆ ಕೇಳಲು ಸಿದ್ಧವಾಗಿರಿ. ಆನ್ಲೈನ್ ಅಧಿವೇಶನಕ್ಕಾಗಿ ದಯವಿಟ್ಟು ಕೆಳಗಿನ ಸಂಖ್ಯೆಗೆ ನನಗೆ ವಾಟ್ಸ್ಯಾಪ್ ಮಾಡಿ: ಸಂಕಲನ ತೊಂಬತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷದ ಮೂವತ್ತು ಸಾವಿರದ ಮೂವತ್ತೇಳು. ಲಭ್ಯವಿರುವ ಭಾಷೆಗಳು: ಇಂಗ್ಲಿಷ್, ಹಿಂದಿ, ತೆಲುಗು ಮತ್ತು ಕನ್ನಡ. ಧನ್ಯವಾದಗಳು.